ಓ ಬಾವ, ನಡ್ರಿ ಊಟ ಮಾಡಿವ್ರಿ.
ನಡಿ ಮಗ, ಒಳಗೆ ನಡಿಯಪ್ಪ.
ಏ, ಇಲ್ಲ, ಮನೆ ತಾವು ಇದ್ದೆ, ಯಾಕೋ ಬೇಜಾರಾದಂಗೆ ಆಯ್ತು, ಅದಕ್ಕೆ ಬಂದೆ. ಅವ್ವರು ನೆನೆ ದಿವಸ ಅದೇನು ಬೋಸ್ರಿ ಕಳ್ಸೋ ಶಾಸ್ತ್ರಕ್ಕೆ ಅನ್ಕೊ ಹೋಗವ್ರೆ, ಬರ್ನೇ ಇಲ್ಲ. ಬರಾಗ ಹೋಗ್ಸಿ ಅಮ್ಮನ ಮಗಳು ನೋಡ್ಕೊಬತ್ತೀವಿ ಕಲ ಮಗ ಅಂತ ಅಂತ ಎಲ್ಲೋ ಅವ್ರು ಊರಿಗೆ ಇಳ್ಸ್ಕೊಂಡಿದ್ದಾರೆ ಏನೋ ಕಾಣೆ, ಬಂದೇ ಇಲ್ಲ. ಅದಕ್ಕೆ ಅದ್ರ ಬೇಜಾರಾಯ್ತಿತ್ತು ಮನೆ ತಾವು ಬಂದೆ.
ನಾನು ಕರೆದ್ರಪ್ಪ, ನಾನು ಹೋಗ್ಲಿಲ್ಲ ಕಣ್ ಮಗ. ಹಂಗ ರಾತ್ರಿ ಒಯ್ಕು ಹೊಟ್ಟೆ ಉರ್ಸವೆ.
ಇಲ್ಲ ಇಲ್ಲ, ಸುಮ್ಮನೆ ಏಕತ್ತಾರೆ. ಈಗೇನು ಆಟ ಉರ್ಸಕ್ಕಿಲ್ಲ, ಮೊದಲೆಲ್ಲ ಅಳೋರು. ಈ ಬೆಳಗಾನ್ಲು ನಿದ್ದೆ ಕೊಡ್ತಿತ್ತಿಲ್ಲ ಅಳವು. ಈಗ ಅಳಕಿಲ್ಲ, ಈಗ ಸರಿ ಆಗದೆ ಸುಮ್ಮನೆ ಆಯ್ತಾರೆ, ಈಗ ಅಳಕಿಲ್ಲ, ಬೆಚ್ಚ ಮನೆ ಕತ್ತಾರೆ.
ಅಯ್ಯೋ ಚಳಿಗೂ ಹತ್ಕುವೆ ಈಗ ಭಾಳ ಕಷ್ಟ ಕಣಪ್ಪ. ಬಿಸಿನೀರನ್ನೇ ಕುಡ್ಸಕ್ಕೆ ಹೇಳು ಐಕ್ಳಿಗೆ, ಬಿಸಿ ಬಿಸಿ ಊಟ ಉಣ್ಬೇಕು. ಈಗ ಚಳಿ ಕೊರಗೆ ಐಕೆ ಎಲ್ಲ ಕಣ್ ಮಗ. ಬೆಚ್ಚಗೆ ಮಕ್ಕಳನ್ನ ಭಾಳ ಪೆಟ್ರೋಲ್ ಗಿಟ್ರ್ ಇಕ್ಕೊಂಡು ಬೆಚ್ಚ ಬೆಚ್ಚಗೆ ಇರಿಸ್ಬೇಕು.
ಓ ನಿಜ ನಿಮ್ಮ ಮಾತು. ಅಯ್ಯೋ ನೋಡ್ಕೊತಾಳೆ ಅಚ್ಚುಕಟ್ಟಾಗಿ, ಅದ್ರಲ್ಲೇನಿಲ್ಲ. ನೋಡ್ಕೊತಾಳೆ ನೋಡ್ಕೊತಾಳೆ. ಇವತ್ತು ಬಂದರೇನಕ ಹಾಕಿ ಅತ್ತೆಯವರು ಅದೇನು ಮಾಡಾರೋ ಕಾಣಕ್ಕಂತ ಹೋಗಿ ನಮ್ದು ಅಡವಂಗೆ ಕೋಳಿ ಗಿಳಿ ಕುಯ್ತೀವಿ ಅಂದ್ರೆ ಸಾಕು, ಬೇಕಾದ್ರೆ ಅಲ್ಲೇ ಉಳ್ಕೊಬಿಡ್ತಾಳೆ.
<laughs> ನ್ಯಾನೆ ಮಾಡಿರ್ತಾರಕಂತ ಹಾಕ್ ಮಗ, ನ್ಯಾನೆ ಮಾಡಿರೋದಕ್ಕೆ ಎಲ್ಲ ಇರ್ಸ್ಕೊಂಡವ್ರೆ ಕಣ.
ಯಾವ ಭಾವನೆ ಚೆನ್ನಾಗಿ ಮಾಡ್ತಾರೆ ಮಾತ್ರ ಅವರು. ನಾವೇ ಒಂದ್ಸತಿ ಹೋಗಿದ್ದೋ, ಅಯ್ಯೋ ಒಸಿ ಚೆನ್ನಾಗಿ ಆಸೆ ಮಾಡಕ್ಕಿಲ್ಲ. ಅವ್ರ ಗಂಡನೂ ಅಷ್ಟೇ, ನಮ್ಮ ಜಯಲಕ್ಷ್ಮಿ ಗಂಡ ಏ ಒಸಿ ಒಳ್ಳೇದಲ್ಲ ಪಾಪ, ಸುಮ್ಮನೆ ಹೇಳೋದಲ್ಲ. ಹೋದ್ರೆ ಊಟ ಉಣ್ಣಾಗಟ್ಟ ಕಳ್ಸಕ್ಕಿಲ್ವಲ್ಲ, ಏನೇನಾರು ಮಾಡ್ತಾ ಇರೋದೇ ಸುಮ್ಮನೆ.
ಹ್ಞೂ ಮಾಡ್ತಾರೆ ಮಾ ನೋಡಿನಲ್ಲ ಇಲ್ಲಿ ಬಂದಾಗ್ಲೂ ಭಾವನೆಯಾಗ ಅವನೇಕ ಸುಮ್ಕಿರು. ಒಯ್ದ ಭಾಳ ಭಾವನೆ ಆಗದೆ ಸುಮ್ಮನೆ ಹೇಳೋದಲ್ಲ.
ಭಾವನೆಗೆ ಅದೇ ಕಣತೆ ಮಾತ್ರ ಚೆನ್ನಾಗಿ ಮಾತು ಕತೆಲುವೆ, ಕಷ್ಟ ಸುಖಕ್ಕೆಲ್ಲ ಹೊಂದ್ಕತಾನೆ, ಚೆನ್ನಾಗದೇ ಮಾತ್ರ.
ಅದಕ್ಕೆ ಬಂದ್ರಲ್ಲ.
ಓಹ್ ಏನು ದೊಡವ, ಏನು ಊರು ಬುಡ್ನಿಲ್ವ ಹೆಂಗೆ ಹಿಡ್ಕೊಬಿಟ್ಟಿತಾ? ಅಲ್ಲ ಬಸ್ರಿ ಕಳ್ಸೋ ಶಾಸ್ತ್ರಕ್ಕೆ ಹೋಗ್ಬಿಟ್ಟು ಅಲ್ಲೇ ಉಳ್ಕೊಂಡಿದ್ರಲ್ಲ ನೀವು, ಅದೇ ಯಾವ ಬುದ್ಧಿ ಕಲ್ತಿದ್ರ ಕಣೆ, ಐಕ್ಳು ಒಸಿ ಹೊಟ್ಟೆ ಉರ್ಸೋದ್ವಾ?
ಅಯ್ಯೋ ಹೊಟ್ಟೆ ಉರ್ಸುದ್ವ, ಅದಕ್ಕೆ ನೀವು ಹೋಗ್ಲಿಲ್ಲ. ಅಯ್ಯೋ ಅದಕ್ಕೆ ನಾನು ಅಲ್ತವಿಂದ ಬರೋದಕ್ಕೆ ಅಲ್ಲಿ ಎಂಟು ಗಂಟೆ ಒಂಬತ್ತು ಗಂಟೆ ಆಗೋಯ್ತಾ. ಆಮೇಲೆ ಯಾಕೋ ಚಳಿ ಜ್ವರ ಬಂದಂಗೆ ಆಯ್ತು ಕನತ್ಕೆ. ತಡಿದ ಆಮೇಲೆ ಎದ್ದೋಗದ ಅಂದ್ಬಿಟ್ಟು ಒಂಚೂರು ಒಂದು ಲೋಟ ಬಿಸಿಲು ಕಾಸು ಕುಡಿದ್ಬಿಟ್ಟು ಮನೆ ಕಂಡೆ ಕನತ್ಕೆ. ಊಟ ಉಂಡ್ಬಿಟ್ಟು ಆಮೇಲೆ ಹೋಗದ. ಇನ್ನು ಇವಳು ಹಿಟ್ಟು ಮಾಡ್ತಾ ಇಲ್ಲ, ಹಿಟ್ಟಿನ ಹೆಸರು ಮಡಗಿವ್ನಿ ಅಂದ್ಲು. ತಡಿಲಿ ಹಿಟ್ಟು ಮಾಡ್ಬಿಡ್ಲಿ ಅಂತ ಒಂದು ಗಳಿಗೆ ಉಳ್ಕೊಳ್ಳೋದಂತ ಒಂದು ಲೋಟ ಬಿಸಿನೀರು ಕುಡ್ಕ ಮನೆ ಕಂಡವಳು. ಇನ್ನು ಎಚ್ಚರವೇ ಇಲ್ಲ ಕನತ್ಕೆ. ಹಿಟ್ಟು ನೋಡಿದ ಏಳ್ಸಿ ಏಳ್ಸಿ ಮಡ್ಗವಳೆ. ನಾನು ಎದ್ದೇ ಇಲ್ಲ, ಊಟನೇ ಉಣ್ಣಿಲ್ಲ ಕನತ್ಕೆ, ಹಂಗೆ ಮನೆ ಕಂಬಿಟ್ಟೆ. ಅದಕ್ಕೆ ಈಗ ತಾನೇ ಮಗಿನ ಕೇಳ್ತಿದ್ದೆ ಗುಂಡಣ್ಣನ, ಇಕ್ಳು ಹೊಟ್ಟೆ ಉರ್ಸದ್ಬಲ್ಲ ಅಂತ. ಹೊಟ್ಟೆ ಉರ್ಸ್ತಿಲ್ಲ ಅಂದ ಅಂದಪ್ಪ ತಗಂತವನೀಗ ಈ ನನ್ನ ಮಗ ಆಡ್ತಾನೆ ಇವನು, ಸಾಮಾನ್ಯದನಲ್ಲ. ಹತ್ತ ಬಾಬು ಒಳಕಿಲಕ ಸುಮ್ಕಿರ್ಲೆ,
ಇಲ್ಲ ಇಲ್ಲ ಅಳ್ನಿಲಕ ಸುಮ್ಕಿರು ಸುಮ್ಮನಂಗಂದೆ.
ಒಳಕಿಲಕ ಸುಮ್ಕಿಲ್ಲ ನನ್ನ ಮಕ್ಳು ಹತ್ಬಿಟ್ಟವಲ್ಲ ಒಳಕಿಲಕಲ್ಲವು.
ಹ್ಞೂ ನಿನಗೇನು ಸರಿಕಂತ ಹಾಕು ಸುತ್ತಕ್ಕೆ, ಅದನ್ನೇ ಕಾಯ್ತಾ ಇರ್ತೀಯೇ.
ಅಯ್ಯೋ ಅಯ್ಯೋ ಒಸಿಯ ಏನು ಸುತ್ತಿಸ್ತಾ ಇದ್ದೀನಿ ನೀನು ಕರ್ಕೊಂಡೋಗಿ ಅಲ್ಲಿಗೆ ಇಲ್ಲಿಗೆ ಅಂತ ಏನು ಒಸಿಯಲ್ಲ. ನಮ್ಮ ದೊಡ್ಡವನಿಗೂ ನಮ್ಮ ಅವನಿಗೂ ವಯಸ್ಸಾಯ್ತು, ನಮ್ಮ ಅತ್ತೆಯವ್ರಿಗೆ ಕರ್ಕೊಂಡೋಗಿ ಎಲ್ಲಾರೇ ಯಾವ್ದಾರು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ತೋರ್ಸ್ಕೊಬರಮ್ಮ ಮಾಡಮ್ಮ ಮುಟ್ಟಮ್ಮ ಅನ್ನಂಗಿಲ್ಲ. ಎಷ್ಟೊತ್ತಲ್ಲೂ ಹೊಲ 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 ಅಂತ ಕೂತ್ಕೊಳ್ಳಿ. ಸಾಯಂಕಾಲದಲ್ಲಿ ನಾವೇನು ನೋಡೋದು ಬೇಡ. ಹ್ಞೂ
ಆಯಿತು ಬಿಡಿಯದೆ, ಎಲ್ಲರೂ ಹೋಗಾಯ್ತದೆ, ಎಲ್ಲ ಹೋಗಾಯ್ತದೆ ಬಿಡಿ. ಏನವ ಚೆನ್ನಾಗಿದ್ದಾರೆ ಅಲ್ಲವ?
ಚೆನ್ನಾಗವ್ರೆ ಚೆನ್ನಾಗವ್ರೆ ಕಣಪ್ಪ. ಅಯ್ಯೋ ಚೆನ್ನಾಗವ್ರೆ ಕಣ ಮಗ, ಚೆನ್ನಾಗಿ ನೋಡ್ಕೊಂಡಾರೆ ಬೆಣ್ಣ. ಅಯ್ಯೋ ಒಸಿ ಬೌನ್ಸರ್ಲ ಮಗ. ಅಯ್ಯೋ ಕೋಳಿ ಕೂದಿ ಎರಡು ಕೋಳಿ ಕೂದಿ ಮನೇಲೆ ಸಾಕಿದ್ರಂತೆ ಮೊಟ್ಟೆ ಕೋಳಿಯ. ಅಯ್ಯೋ ಏನು ಈ ಒಸಿ ತಿನ್ ತಿನ್ನಷ್ಟು ಬಾಡು ಬಾಡ್ ತಿನ್ನೋರು ಅವ್ರ ಮನೆಯವರು ಸಾಕೋಕಲ್ಲ ಮಾತ್ರ. ಒಸಿ ಎಲ್ಲ ಮಾತ್ರ ನಾನು ತಿನ್ನಕ್ಕಾಗಲ್ಲ ತಣ್ಗೆಲೆ ಬಿಟ್ಟುಟೆ.
ಓ ಪರವಾಗಿಲ್ವಲ್ಲ ಹಂಗಾರೆ, ಚೆನ್ನಾಗಿ ಬಾಣಿಸ್ತಾರಲ್ವ?
ಬಾವಣಿಸ್ತಾರೆ. ಆಮೇಲೆ ಮಗ ಇನ್ನೊಂದು ದಿವಸ ಹೇಳಿದ್ರು ಕಲ, ಇದು ಅವ್ರ ಊರಲ್ಲಿ ಒಂದು ಐದು ಐದದಂತೆ ಮದುವೆ ಆಗಿ ಮೂರೇ ತಿಂಗಳಿಗೆ ಸೆಂಗೆವನಂಗಾಗಿ ಒಂದೇನು ಅವ್ನ ಹೆಂಡ್ತಿ ಸತ್ತೋಗ್ಬಿಟ್ಲಂತೆ.
ಒಂದು ಒಂದು ಏಳು ಆರು ಏಳು ಎಕರೆ ಹತ್ತು ಎಕರೆನೇ ಜಮೀನು ಇದ್ದದಂತೆ, ಒಂದು ತೊಟ್ಟಿ ಎಟ್ಟಿ ಇದ್ದದಂತೆ, ಚೆನ್ನಾಗಿದ್ದಾರಂತೆ ಮಗ. ಅದಕ್ಕೆ ನಾವು ಜೈ ನಮ್ಮ ಪುಟ್ಟಿ ಸುದ್ದಿ ಎತ್ಕೊಂಡು ಪುಟ್ಟಿ ಸುದ್ದಿ ಮಾತಾಡ್ಬೇಕಾರೆ ಈ ಥರ ಈ ಥರ ಹಿಂಗೆ ಆಯಿತು ಅಂತ ಎಲ್ಲ ಅಂದಿದ್ಕೆ, ಒಂದು ಮಗನೂ ಅದೇ ಐದು ತಿಂಗಳದು ಅಂದಿದ್ಕೆ, ಬೇಕಾದ್ರೆ ಕೇಳಿ ನೋಡಿ, ಬೇಕಾದ್ರೆ ವೈದ್ಯನ ಮಾಡ್ಸಕ್ಕಾಯ್ತದೆ ಮದುವೆ ಅಂತ ಅಂದ್ರು ಮಗ. ಅದಕ್ಕೆ ನೀನು ಕೇಳದ ಅನ್ಕಂಡೆ ಈಗ ಬಂದ್ವಾ ಅಲ್ಲಿ ಕೇಳ್ದು ಲಕ್ಷ ಇವಳು ಲಕ್ಷ್ಮಿಯ ಅವಳಂಗೆ ಅಂದ್ಲು, ಈ ಸೋಮಪ್ಪ ಮಂತಕ್ಕೆ ಹೋಗದೆ ಅಂತ. ಅದಕ್ಕೆ ಬಂದೆಯಪ್ಪ, ಹೆಂಗ್ಲ ಮಾಡೋದು, ಹೆಂಗಾರ ಅಲ್ಲಿ ಪುಟ್ಟಿಯ ಒಪ್ಸ್ಬಿಟ್ಟು ಮದುವೆ ಮಾಡ್ಬಿಡೋದ?
ಅಯ್ಯೋ ಹ್ಞೂ ಅವ ಅವಳು ಒಪ್ಪಳವ, ಒಪ್ಪಕ್ಕಿಲ್ಲ ಕಣವ ಅವಳು ಒಪ್ಪಕ್ಕಿಲ್ಲ ಕಂದ್ಬಿಡು. ಅವಳು ಅಷ್ಟು ಸುಲಭ ಅಲ್ಲ ಅದು ಒಪ್ಸೋದು, ಅವಳು ಒಪ್ಪಕ್ಕಿಲ್ಲ. ಸುಮ್ಮನೆ ಅವಳು ಮನ್ಸ ಕಿತ್ಕಿ ಹಾಳು ಮಾಡ್ದಂಗೆ ಆಯ್ತದ ಅಷ್ಟೇ.
ಅಯ್ಯೋ ಕೂತ್ಕಲೆ, ಇನ್ನು ಎಷ್ಟು ದಿವಸ ಕಟ್ಟ ಇಂಥ ಒಬ್ಳು ಒಂಟಿಯಾಗಿದ್ದಳ್ಳ, ಏನೋ ಅವನು ಗಂಡ ಏನು ಮದುವೆ ಮಾಡ್ಕೊಂಡು ಏನು ಬೇಕಾದ ಸುತ್ತಿ ಬಳಸಿ ಇದು ಮಾಡಿದಾರ. ಎರಡು ತಿಂಗಳು ಮೂರು ತಿಂಗಳು ಯಾವಾಗಿ ನನ್ನ ಮಗ ಎರ್ತಿ ಅಂತ ಪ್ರೀತಿ ನೋಡ್ಕೊಂಡಿಲ್ಲ. ಇನ್ನು ಜೀವನ ಮುಗ್ದೇ ಹೋಗಿದ್ದದ ಮಗ, ಹಾಂ ಮುಗ್ದೋಗಿದ್ದದ ಹೇಳು. ಒಂದು ಮಾತು ಕೇಳಕ್ಕೇನು ಅಕಸ್ಮಾತ್ ಒಪ್ಕೊಂಡೆ ಬಿಟ್ಲು. ಮಾಡೋದು ಒಳ್ಳೆ ಹುಡುಗನಂತೆ ಕಲ, ಹುಸಿ ಒಳ್ಳೆ ಇದ್ನಂತೆ, ಭಾಳ ಒಳ್ಳೆ ಇದ್ನಂತೆ. ಆಮೇಲೆ ಕುಡಿಯೋದು, ಇಸ್ಪಿಟ್ ಆಡೋದು, ಬಿಡಿ ಸೇದೋದು ಯಾವುದೂ ಇಲ್ವಂತೆ, ಭಾಳ ಒಳ್ಳೆ ಇದ್ನಂತೆ ಮಾತ್ರ. ಅದಕ್ಕೆ ಅವರು ಹಂಗಂದ್ರು. ಅವರು ನಮ್ಮ ಜಯಲಕ್ಷ್ಮಿ ಗಂಡನೇ ಎತ್ತಿದ್ದು, ಅದೇನು ಸಾವಾಯ್ತಂತಲ್ಲ ಹಂಗೆ ಹಿಂಗೆ ಅನ್ಕೊಂಡು ಎಲ್ಲನೂ ಹೇಳಿದ್ಕೆ ಈ ಥರ ಈ ಥರ ಈ ಹುಡುಗ ಭಾಳ ಒಳ್ಳೇದು, ಒಂದು ಐದಾದೆ ನೋಡಿ ಮಾಡಿದ್ರೆ ಮಾತ್ರ ಚೆನ್ನಾಗಿರ್ತಾಳೆ, ಅವರುವೇ ಗಂಡ ಸತ್ತೋಗಿರೋರಾದರೂ ಮಾಡ್ಕೊತೀವಿ ಅಂತ ಅಂದವ್ರೆ ಅಂತ ಮಗ ಅಂದರು. ಅದಕ್ಕೆ ನಿನ್ನೊಂದು ಮಾತು ಕೇಳದ ಏನಂದದು ಅಂದ್ಬಿಟ್ಟು ಯಾವ್ದಕ್ಕೂ ನಾವು ಹೇಳ್ ಕಳಿಸ್ತೀವಿ, ಕೇಳ್ಬಿಟ್ಟು ಹೇಳ್ತೀವಿ ಅಂತ ಅಂದು ಮಗ. ಹೆಂಗೆ ಮಾಡದ್ಲ
ಅದೇನಪ್ಪ ಅದೇನು ಒಪ್ದಂಗೆ ಆಯ್ತಾ ಕೇಳಕ್ಕೇನು ಬಾಬಾ, ಒಂದ್ಸತಿ ಕೇಳದ ಬಿಡಿ ಪಾಪ. ಈಗ ಪಾಪ ಒಟ್ಟೋರಿತದ ನಮಗೂ ಚಿಕ್ಕ ವಯಸ್ಸು, ಇನ್ನು ಜೀವನ ಬೇಕಾದಷ್ಟು ಅದು ಏನು ಇವತ್ತು ನಾಳೆ ಮುಗ್ದೋಯ್ತದೆ ಕಣೋ, ಹೋಲಿ ಬಿಡಿ ಅನ್ನಂಗಿದ್ದದ ಕಷ್ಟದ ಜೀವನ. ನೋಡದ ಬಿಡಿ, ಅಕಸ್ಮಾತು ಹಣೆ ಬರೀದ್ದ ಹಾಗೆ ಬಿಟ್ರೆ ಹಾಗೆ ಬಿಡ್ಲಿ.
ಅದಕ್ಕೆ ಒಣೆ ಬರಿದ್ರೆ ಹಾಗೆ ಬಿಡ್ಲಿ ಬಿಡೋಕ್ಕೆ. ಎಷ್ಟು ದಿವಸ ಅಂತ ಒಂಟಿಯಾಗಿ ಹೆಣ್ಣು ಜೀವನ ಮಾಡೋಕ್ಕಾಗದಕ್ಕೆ ಇವತ್ತಿನ ಕಾಲದಲ್ಲಿ, ಕೆಟ್ಟೊತ್ತಿನ ಕಾಲಕ್ಕನದಕ್ಕೆ ಒಂಟಿಯಾಗಿ ಜೀವನ ಮಾಡೋದು ಹೆಣ್ಮಕ್ಳು ಭಾಳ ಕಷ್ಟ. ಏನೋ ಒಪ್ಕೊಬಿಟ್ರೆ ಹಾಗೆ ಬಿಡ್ಲಿ ಬಿಡಿ, ಒಂದು ಒಳ್ಳೆ ಕಾರ್ಯ. ಉಂಕನದ್ಕೆ ಹೆಂಗೋ ಅವಳು ಒಪ್ಕೊಬಿಟ್ರೆ ಒಳ್ಳೇದಾಯ್ತದೆ. ಹೆಂಗೋ ಪಾಪ ಏನು ಗಂಡನ ಸುಮ್ಮನೆ ಕಂಡಿಲ್ಲ, ಏನೋ ಅಂತ ಕರ್ಕೊಂಡು ಹೋಗಿದಾನ, ಅಂತ ಕಿದ್ ಮಾಡಿದಾನ ನನ್ನ ಮಗ, ಏನು ಮಾಡಿದಾನು, ಬರೀ ಕಿರ್ಕುಳ ಕೊಟ್ಟನ ಅಷ್ಟೇ ಇರೋ ಗಂಟ್ಲುವೆ. ಏನೋ ಹೋಗನ್ ಹೋದ ಇರೋರ್ನ ಹೆಂಗೆ ಮಾಡೋದು ನೋಡದ. ಓ ಮಾತಾಡ್ಬೇಕಾಗಿತ್ತು ಕಲ ಮಗ ಈ ವಿಷಯದ ಬಗ್ಗೆ.
ನೋಡ ಸುಮ್ಕಿರವ, ನೋಡದ ನಾಳೆಗೆ ಹೋಗಿ ನೋಡ್ಕೊಬರೋದ ಅಂತಿದ್ಲು ಲಕ್ಷ್ಮಿ. ಹೋಯ್ತೀವಿ, ಹೋದಾಗ ಅವಳ ಕೈಲೇ ಮಾತಾಡ್ಸಿಸ್ತೀನಿ ಸುಮ್ಕಿರ್ ನಾನು. ನಾವೆಲ್ಲ ಹೋಗಿ ಮಾತಾಡ್ದಾಗ ಒಂಥರ ಬೇಜಾರಾದದ್ದು ಹೆಂಗೋ ನೋಡದ ಅಲ್ವಾ.
ಅಯ್ಯ ಅದ್ರಲ್ಲೇ ಅಂದ್ರೆ ನಾವೇ ಹೋಯ್ತೀವಿ ಸುಮ್ಕಿರು, ಹೋಗ್ಬಿಟ್ಟು ಕೇಳ್ತೀವಿ ಹಿಂಗೆ ಮಾಡ್ಕೊಬ ಚೆನ್ನಾಗಿರ್ಬೋದು ಅಂತ. ನೀವೇನು ಗುಸನ ಅನ್ನೋದು ನಾನೇ ಹೋಗಿ ಕೇಳ್ತೀವಿ ಸುಮ್ಕಿರು, ಹೋಗ್ತೀವಿ. ಬಡೆ ಮಗ ಓಟ್ ಬರತ್ತ.
ಹ್ಞೂ ಉಣ್ಕತ್ ಹೋಗು, ಕೋಳಿ ಗಿಳಿ ಕುಯ್ತಾರೆ, ಉಣ್ಕಂಗ್ ಗಿನ್ಕ ಬರ್ಬೋದು, ಹೋಗು ಬಾರ್ತಕ ಬರ್ತಾರೆ ನಾಟ್ರು ಬಂದ್ರು ಅಂತ.
ಅಯ್ಯೋ ನನ್ನ ಮಗನೇ, ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ, ಎಲ್ಲಿ ಬಾರ್ಕಂತಾನೆ ಇದ್ದಲ್ಲ ನಾನು, ಬರ್ಬಂದಿದ್ದಲ್ಲ ನನಗೆ. ಹ್ಞೂ ನೋಡು ಅವೇನ್ಗೊಂದು ಒಳ್ಳೇದಾಲಿ ಅಂತ ನಾನಂದ್ರೆ ಹೆಂಗಂತಾನೆ.
ಏ ಸುಮ್ಮನಂಗದೇಕ ಸುಮ್ಕಿರು ಬಾಬಾ. ಅತ್ತೆ ಹೇಳ್ತಾರೋ ಸರಿನೇ, ನಮ್ಮ ನಾವು ಗಂಡ್ಸ್ರುಗಳು ಕೇಳೋದ್ಕಿಂತವ ನೀವು ತಮ್ಮ ತಮಾಸೆಗೆ ಮಾತಾಡ್ಕೊಂಡು ನೀವೇ ಕೇಳಿ.
ಕತೆ ನಾವು ಹೋದಷ್ಟೇ ಏತು ಕೇಳಕ್ಕಿಲ್ಲ ಮಗ. ಇವತ್ತು ಹೋಗ್ಬಿಟ್ಟು ಉಳ್ಕೊಂಡು ಅವಳ ಮಾತುಕತೆ ಹೆಂಗಿದದು ಏನು ಕತೆ ಅಂತ ನೋಡ್ಕೊಂಡು ಭಾಳ ಸೂಕ್ಷ್ಮವಾದ ವಿಚಾರ ಇವೆಲ್ಲವ ಕೇಳ್ತೀವಿ ನಾವು. ಸುಮ್ಮನಿರು, ನೀನು ಕೇಳಕ್ ಬರ್ತದ?
ಅವಳು ಲಕ್ಷ್ಮಿ ಹೊತ್ಕೊಂಡು ಕರ್ಕೊಂಡು ಕೇಳೋದು ಅವೆಲ್ಲ ಚಂದಿಲ್ಲ. ನಾವು ಕೇಳೋ ರೀತಿ ನಾವು ಕೇಳ್ತೀವಿ, ಸುಮ್ಮನಿರ್ಲ ಮಗ. ಪಾಪ ಒಪ್ಕೊಂಡ್ರೆ ತಗೆ ಆಗ್ಬಿಟ್ರೆ ತಗೆ ಹಂಗೋ ಪಾಪ ಜೀವನ ಸರಿ ಆಯ್ತದೆ. ಹಂಗಲ್ಲ ಕನತ್ಗೆ ಈಗ ಮಾಡ್ಕೊಳ ಚೆನ್ನಾಗಿ ಮಾಡ್ಕೊಬಿಟ್ಟು ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅಂತ ಏನಾರು ತಿರ್ಗವ ಅವನು ಹಂಗೆ ಆಗ್ಬಿಟ್ರೆ ಏನಕ್ಕೆ ಮಾಡೋದು? ಯಾವನ ಒಬ್ಬ ಕಿತ್ತೋದ್ ನನ್ನ ಮಗ ಹಂಗೆ ಆಡ್ತಾನೆ ಅಂದ್ರೆ ಎಲ್ಲ ಆಡೋದಕ್ಕೆ ಕಷ್ಟ ಸುಖ ಅನ್ನೋದು ನೋಡಿರಕ್ಕಿಲ್ವಾ? ಅಯ್ಯ ಸುಮ್ನಿರಿ, ಅದು ಸರಿನೇ ಯಾಕನತ್ಕೆ. ಬಂದ್ರಕ್ಕೆ ಬನ್ನಿ ಓಟ್ ಬರದ ಇಲ್ಲಕ್ಕ ತೋಗ್ರಕ್ಕೆ ಓಟ್ ಬರೋಗಿ. ಅಯ್ಯೋ ಬನ್ನಿ ಬನ್ನಿ ಹೋಗ್ಬಿಟ್ಟು ಬರಕಾಯ್ತದೆ. ಏನು ಈಗ ಏನು ಕೆಲಸ? ಬಂದ್ರಕ್ಕೆ ಎದ್ದಿ ಹೋಗ್ರಕ್ಕೆ ಬರೋಗಿ.
ಒಟ್ಟು ಪುರಗವ ಇಲ್ಲೇನು ಮಾಡ್ತಿದ್ದೆ?
ಸರಿ ಬಿಡ್ಲ ಮಗ, ಓಟ್ ಬರ್ತೀವಿ ಮತ್ತೆ. ಹ್ಞೂ ಸರಿ ಸರಿ ಬನ್ನಿ ಮತ್ತೆ. ಏನವ ಮುದ್ಲಕ್ಷ್ಮಿ, ಏನ್ ಒಳಗೆ ಸೇರ್ಕೊಬಿಟ್ಟು ಅದೇನ್ ಮಾಡ್ತಾ ಇದೀಯ? ಕಾಪಿ ಗಿಪಿ ನೀರು ಕೊಡಕ್ಕಿಲ್ವಾ? ಯಾವಾಗ ಅಂದ್ರೂ ಒಳಗೆ ಇರ್ತೀಯಲ್ಲ. ನಮ್ ದೊಡವ ಈ ಬಂದವಳೆ ಬಿಟ್ಟವಳೆ ಏನಾದ್ರು ಜ್ಞಾನ ಇಲ್ವಾ? ಒಳಗೆ ಸೇರ್ಕೊಂಡ್ ಕೂತಿದೀಯಲ್ಲ. ಅಯ್ಯೋ ದೊಡ್ಡವ, ಯಾವಾಗ ಬಂದೆ ದೊಡ್ಡವ? ಒಳಗೆ ಬಂದ್ಬೇಕು ತಾನೆ ನೀನು, ನಂಗೆ ಏನ್ ಗೊತ್ತು? ಹ್ಞೂ ಒಳಗೆ ಮಟೆಕು ಎಡತ್ನಲ್ವೇ ಒಳಗೆ ಕುತ್ಕೊಂಡ್ ಕುತ್ಕೊಂಡು ನೀನು ಈಚೆಲೆ ಯಾರಿದಾರು ಎಂತಿದಾರೋ ಅನ್ನೋದು ಗೊತ್ತಾಗ್ಬೇಡ್ದ? ಅಯ್ಯೋ ನಂಗೇನ್ ಗೊತ್ತು? ಅವ ತಂದಾಗಿದೀಯಾ? ಹ್ಞೂ ಚೆನ್ನಾಗಿವ್ನಿ ಕಣವ, ನೀನ್ ಚೆನ್ನಾಗಿದೀಯಾ? ಹ್ಞೂ ತಂದಾಗಿವ್ನಿ ಕನ್ಯವ. ಅಣ್ಣ ಯಾವಾಗ ಬಂದಿಲ್ಲ, ತಂದಾಗಿದೀಯಾ?
ಹ್ಞೂ ಚೆನ್ನಾಗೇನು ಚೆನ್ನಾಗಿವ್ನಿ. ಹ್ಞೂ ಚೆನ್ನಾಗಲ್ಕತ್ತು ಹೋಗಿ ಕಾಪಿ ಕಾಯ್ಸ್ಕೊಬರೋಗು.
ಅಯ್ಯೋ ಬರೀ ಯಾವಾಗ್ಲೂ ಭಯ ದೇವ್ರು.
ಹ್ಞೂ ಬೈತಿದ್ದೆ ನಿನ್ಗೆ ಕತ್ತು, ಹೋಗು ಹೋಗಿ ಕಾಯ್ಸ್ಕೊಬ್ರು ಕಾಪಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.